Kalaburagi ಪೊಲೀಸ್ ಠಾಣೆಯಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ. ನಮಗೆ ಹಲವಾರು ಕಂಪ್ಲೇಂಟ್ ಬಂದಿದ್ದವು. ಅದೇ ಥರ ನಾನು ವಿಡಿಯೋ ನೋಡಿದ್ದೆ. ಯಾಕೆ ಹಾಸ್ಪಿಟಲ್ಗಳಲ್ಲಿ ರೊಕ್ಕ ಖರ್ಚು ಮಾಡ್ತೀರಿ, ನಾನು ಎಲ್ಲ ಚಲೋ ಮಾಡ್ತೀನಿ ಅಂತೇಳಿ ಇವನು ರಶೀದ್ ಎನ್ನುವನು ಒಬ್ಬವನು ಸವಾಲು ಹಾಕಿ, ಸೈನ್ಸ್ಗೆ ಸವಾಲು ಹಾಕಿ ಏನಪ್ಪ ಅಂತಂದರೆ ನೀವು ಹಾಸ್ಪಿಟಲ್ ಹೋಗಬೇಡ್ರಿ ಅಂತೇಳಿ ಜನರನ್ನು ಮೋಸ ಮಾಡಿ ರೊಕ್ಕ ಕಿತ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದ. ಅದಕ್ಕೇನಪ್ಪ ಅಂತಂದರೆ ನಾವು ಹತ್ತು ದಿವಸ ಕೆಳಗಡೆ ಕಂಪ್ಲೇಂಟ್ ಕೊಟ್ಟಿದ್ದು ಪೊಲೀಸರಿಗೂ ನಾವು ಹೇಳಿದ್ವಿ, ಇದು ಇಲ್ಲಿಗೆ ನಿಂದಿರ್ಬೇಕು, ಒಂದು ಎರಡು ಮೂರು ದಿವಸಕ್ಕೆ ಏನಪ್ಪ ಅಂತಂದರೆ ಇದು ಬಂದಾಗಬೇಕು, ಜನರು ಇಲ್ಲಿ ಮೋಸ ಆಗ್ತಾ ಇದ್ದಾರೆ. ಹೆಣ್ಮಕ್ಳು ಫೋನ್ ಮಾಡಿ ಏನಪ್ಪ ಅಂತಂದರೆ ನಮ್ಗೆ ಹೊಟ್ಟೆ ಬ್ಯಾನ್ ಆಗ್ಯದ, ಇವ್ರು ಔಷಧಿ ಕೊಟ್ಟಿದ್ದು ನಾವು ನಾಲ್ಕು ನಾಲ್ಕು ಐದೈದು ತಿಂಗಳಿಂದ ತಿರುಗಾಡ್ತಾ ಇದ್ದೀವಿ ಅಂತ ಹೇಳಿದ್ನು. ನಾವು ರೆಕಾರ್ಡಿಂಗು ಸಹ ಪೊಲೀಸರಿಗೂ ಹಾಕಿದ್ದೆ ಮತ್ತು ನಾನು ಸೋಷಿಯಲ್ ಮೀಡಿಯಾದಲ್ಲಿನೂ ಹಾಕಿದ್ದೀನಿ. ಈ ಥರ ಭಾಳಷ್ಟು ಏನಪ್ಪ ಅಂದ್ರೆ ಈ ಪೊಲೀಸರು ರೊಕ್ಕ ತಿಂದಿದ್ದು ನನ್ನ ಹತ್ರ ವಿಡಿಯೋ ಬಂದಿದೆ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಸೊ ನೀವು ನಾಳೆ ದಿವಸ ಯಾಕೆ ಸಸ್ಪೆಂಡ್ ಆಗ್ತೀರಿ, ಅದಕ್ಕಿಂತ ಮೊದಲು ಈ ಒಂದು ಡೋಂಗಿ ಮುತ್ಯ ಬಂದ್ ಮಾಡ್ರಿ. ನಮ್ಗೆ ನಿಮ್ಗಿಂತ ಏನಿಲ್ಲ, ನಮ್ಗಿದ್ದಿದ್ದು ಈ ಒಂದು ಡೋಂಗಿ ಮುತ್ಯ ಸಂಕಟ, ಈ ಡೋಂಗಿ ರಸೀದಿಯಾಗ ಬಂದ್ ಮಾಡಿಸ್ರಿ. ನಾವು ಸೇಫು, ನೀವು ಸೇಫು, ಜನರು ಸೇಫು. ಇದಕ್ಕಿಂತ ಮೊದಲು ಏನಪ್ಪ ಅಂತಂದ್ರೆ ಸೇಡಮ್ದಾಗ ಇದೇ ಥರ ಒಬ್ಬ ಮುತ್ಯ ಇಮ್ದಾಪುರದಾಗ ಮೂವರು ಜನರನ್ನು ಕೊಂದ. ನಾನು ದಾರು ಬಿಡಿಸ್ತೀನಿ, ನಾನು ಸಿಗರೇಟ್ ಬಿಡಿಸ್ತೀನಿ ಅಂತ ಹೇಳಿ ಔಷಧ ಕೊಟ್ಟು ಮೂವರನ್ನು ಕೊಂದ. ಇದೇ ಥರ ಇಲ್ಲಿ ಆಗ್ಬಾರ್ದು. ಈ ಒಂದು ನಮ್ಮ ಭಾಗದ ಜನರು, ಮುಗ್ಧ ಜನರು, ಎಷ್ಟಿಗೆ ತಿಳುವಳಿಕೆ ಇರ್ಲಾರ್ದವರು. ಅದು ಮತ್ತೊಂದು ಏನಪ್ಪ ಅಂತಂದ್ರೆ ಡಿಪ್ರೆಷನ್ ಇರೋ ಮತ್ತು ಜನ, ಯಾರ ಮಕ್ಕಳಾಗಲ್ಲ ಹತ್ತು ಹದಿನೈದು ವರ್ಷ ಅಂತ ಡಿಪ್ರೆಷನ್ ಇದ್ದರೆ ಇರ್ತಾರೆ ಅವರು. ಅವರ ಡಿಪ್ರೆಷನ್ ಇದ್ದಾಗ ಅವರನ್ನು ಅವ್ರದ ಒಂದು ಡಿಪ್ರೆಷನ್ ಲಾಭ ಈ ಒಂದು ರಶೀದಿ ತಕ್ಕೊಂಡು ಜನರನ್ನು ಮೋಸ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಆಗ್ಬಾರ್ದು ಅಂತೇಳಿ ಇವತ್ತೇನಪ್ಪ ಅಂತಂದ್ರೆ ನಾವು ಈ ಒಂದು ಆ, ನಾರಾಯಣಪುರ ಗ್ರಾಮಕ್ಕೆ ಬಂದಿದ್ದೀವಿ. ಆದರೆ ದುರ್ದ ದುರ್ದೈವದ ವಿಷಯ, ನಮ್ಮ ಕರ್ನಾಟಕ ಸರ್ಕಾರ ಇಂಥ ಒಂದು ಕಾಯ್ದೆನೇ ಇದೆ, ಒಂದು ಆ ಕಾಯ್ದೆ ಮೂಢನಂಬಿಕೆ ಕಾಯ್ದೆನೇ ಇದೆ. ಅದನ್ನು ರಕ್ಷಿಸ ರಕ್ಷಣೆ ಮಾಡೋಕ್ಕೆ ಪೊಲೀಸರು ಇರಬೇಕು ಹೊರತು ಇಂಥ ಡೋಂಗಿ ಬಾಜಿ ರಶೀದೆ ಅಂತವರ ನಕಲಿ ವೈದ್ಯರಿಗೆ ಇವರು ಭದ್ರತೆ ಕೊಡ್ತಾರೆ ಅಂದರೆ ಇದು ನಮಗೆ ಬಹಳ ನಾಚಿಕೆಯ ಸಂಗತಿ, ಇದು ಬಹಳ ಅನ್ಯಾಯದ ವಿಚಾರ. ನಾವೇನು ಅವರ ಏನು ಡಾಕ್ಟರ್ ಇದ್ದಾರೆ, ಅವರ ಒಂದು ಮೆಡಿಕಲ್ ಇದೆ ಅಂತ ಹೇಳಿ ಅವ್ರನ್ನ ಮುಚ್ಚಿಸಕ್ಕೆ ನಾವು ಬರ್ತಾ ಇಲ್ಲ. ಅವನು ಸೈನ್ಸಿಗೆ ಸವಾಲು ಹಾಕಿದ್ದಕ್ಕೂ ಮತ್ತು ಜನರನ್ನು ಮೋಸ ಮಾಡಿ ಪ್ರತಿ ಅಮಾವಾಸ್ಯೆಗೆ ಉಣ್ಣಿಗೆ ನಾಲ್ಕು ಸಾವಿರದ ಒಂದೂರು ತಗೋದಕ್ಕೂ ಮತ್ತು ವಾರಕ್ಕೆ ಹದಿನೈದು ನೂರು ರೂಪಾಯಿ ತಗೋದಕ್ಕೂ ನಾವು ಸಹಿಸ್ಕೊಳ್ಳೋದಾರಲಾರದೆ ಜನರು ನಮ್ಮಲ್ಲಿ ಪದೇ ಪದೇ ಬಂದು ಇದು ತೊಂದರೆ ಭಾಳ ಆಗ್ತಾ ಇದೆ ಅಣ್ಣ, ಲೋಕಲ್ ಗುಂಡಾದವ್ರಿಗೆ ಎತ್ಕೊಂಡು ನಾವು ಏನಾನ ಪ್ರೆಸ್ ಮೀಟ್ ಕೊಟ್ಟರೆ ನಮ್ಗೆ ಭಯ ಹಾಕುವಂಥದ್ದು ಮಾಡ್ತಾ ಇದ್ದಾರಣ್ಣ ಅಂತ ಹೇಳಿದ ಮೇಲೆ ನಾನಿಲ್ಲಿ ಗ್ರಾಮಕ್ಕೆ ಸೇರಿದ್ದು. ಮತ್ತು ಈಗಲೂ ಸಹ ತಾವೆಲ್ಲರೂ ನೋಡಿರಿ, ಎಲ್ಲರೂ ವೀಡಿಯೋಗಳು ತೆಗಿತಾ ಇದ್ದೀರಿ. ನಾವು ಹೋಗ್ತಾ ಇರ್ಬೇಕಾದ್ರೆ Manikantha go back, Manikantha go back ಅಂತೇಳಿ ಅವರ ನಾಲ್ಕು ಚಮಚಗಳು ಒದರಾಡುವಂಥದ್ದು ಮಾಡ್ತಾ ಇದ್ದಾರೆ. ಮತ್ತು ಈ ಈ ನಮ್ಮ ಕರ್ನಾಟಕ ಸರ್ಕಾರದ ಪೊಲೀಸರು ಸಹ ನನ್ನನ್ನು ತಡೆಯಾಜ್ಞೆ ಮಾಡಿದ್ದಾರೆ. ಇದು ಬಹಳ ದುಃಖದ ವಿಷಯ, ಇದನ್ನು ನಾವು ಖಂಡಿಸ್ತೀವಿ. ಆದಷ್ಟು ಬೇಗ ಇವರದು ಒಂದು ಏನು ಡೂಪ್ಲಿಕೇಟ್ ವೈದ್ಯಕೀಯ ನಡೆದಿದೆ, ಇದು ಬಂದ್ ಆಗಬೇಕು. ಇದು ನಂದಷ್ಟೇ ಡಿಮ್ಯಾಂಡ್ ಅಲ್ಲ, ಇಡೀ ಗ್ರಾ ನಾರಾಯಣ ಗ್ರಾಮಸ್ಥರದ್ದು ಡಿಮ್ಯಾಂಡು, ಮತ್ತೇನಪ್ಪ ಅಂತಂದರೆ ಆಜು ಬಾಜು ಹಳ್ಳಿಯ ಡಿಮ್ಯಾಂಡು. ಇವರೆಲ್ಲರೂ ಕೇಳ್ಬೋದು, ಗ್ರಾಮಸ್ಥರು ನಮ್ಮ ಸಂಘಟ ಅದಾರ, ಗ್ರಾಮಸ್ಥರಿಗೂ ಕೇಳ್ಬೋದು. ಮತ್ತು ಬಹಳಷ್ಟು ಜನರು ಏನಪ್ಪ ಅಂತಂದರೆ ಇವರ ಇವರ ಮೋಸಕ್ಕೆ ಒಳಗಾಗಿ ನಮ್ಗೆ ಫೋನ್ ಮಾಡಿದ್ರು ವಿಡಿಯೋ ರೆಕಾರ್ಡಿಂಗ್ಸ್ ಅದಾವ, ತಮ್ಮೆಲ್ಲರೂ ಬೇಕಾದ್ರೆ ನಾವು ಹಾಕಿ
ಸರ್ ಸರ್ ತಮ್ಮದು ಕೊನೆಯ ನಿಲುವು ಏನು ಸರ್? ತಮ್ಮದು ಅವರು ಮಾಡುವಂಥ ಒಂದು ಕಾರ್ಯ ನಿಲ್ಲಿಸಿದ್ರೆ ಹೋರಾಟ ನಿರಂತರವಾಗಿರುತ್ತೆ ಸರ್ ತಮ್ಮದು?
ನಿರಂತರವಾಗಿರುತ್ತೆ. ಇವರು ಏನು ದಾದಾಗಿರಿ ಮಾಡಿದ್ರೆ ನಾನು ಯಾವ ದಾದಾಗಿರಿ ಅಂಜೋನಲ್ಲ. ನಾನು ಇದು ಆದಮೇಲೆ ಮತ್ತು ನಾನು ಕೋರ್ಟ್ಗೆ ಹೋಗ್ತೀನಿ. ಇವ್ರು ಎಷ್ಟೇ ತಡೆ ಇರಲಿ, ನಾನು ಇವರ ದುಕಾನ್ ಬಂದ್ ಮಾಡ್ಸೋತನಕ ನಾನು ಬಿಡೋದಲ್ಲ.
ಸರ್, ಅವರು ವೈದ್ಯಕೀಯ ಲೋಕಕ್ಕೆ ಸವಾಲಾಗ್ತಾ ಇದ್ದಾರೆ ಸರ್. ತಂತ್ರಜ್ಞಾನ ಎಲ್ಲ ಒಟ್ಟು ಮುಂದುವರೆದು ಇಂಥ ಒಂದು ಯುಗದಲ್ಲಿ ಇದು ಕೂಡ ಏನು ವರ್ಕೌಟ್ ಆಗುತ್ತಾ ಅಂತ?
ಇಲ್ಲ, ನಮ್ಮ ಈ ಭಾಗಕ್ಕೆ ಜನರು ಹೆಂಗದ್ರನ್ನ ಅಂದ್ರೆ ಒಂದು ಡಿಪ್ರೆಷನ್ದಾಗ ಹೋಗಿರ್ತಾರೆ. ಹತ್ತು ಹದಿನೈದು ವರ್ಷದಿಂದ ಮಕ್ಕಳಾಗಲ್ಲ ಅಂದ್ರೆ ಏನು ಎಲ್ಲ ಹಾಸ್ಪಿಟಲ್ಗಳನ್ನ ತೋರಿಸಿರ್ತಾರ, ಸಕ್ಸಸ್ ಆಗಲಿಲ್ಲ ಅಂದ್ರೆ ಒಂದು ಮಾ ಡಿಪ್ರೆಷನ್ ಒಳಗಾಗಿರ್ತಾರೆ. ಅದೇ ಥರ ಯಾರಿಗೋ ಕ್ಯಾನ್ಸರ್ ಆಗಿದ್ರು ರೊಕ್ಕ ಏನೇ ಹೋಗ್ಲಿ ಬಿಡ್ಲಿ ಹೋಗ್ಲಿ ನಾವು ಬದುಕಿದ್ರೆ ಸಾಕಂತೇಳಿ ಒಂದು ಡಿಪ್ರೆಷನ್ಗೆ ಒಳಗಾಗಿರ್ತಾರಲ್ಲ, ಅಂಥವ್ರ ಲಾಭ ತಿನ್ಲಕ್ಕೆ ಇಂಥ ಒಂದು ಡೊಂಗಿದವರು ರೆಡಿಯಾಗಿ ಇವರಂಥ ಇವರಂಥವ್ರು ಸೈನ್ಸಿಗೆ ಸವಾಲು ಹಾಕೋವಂಥವ್ರು.
ಸರ್, ಇದು ಸರ್ ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಒಂದು ನಡೀತಾ ಇದೆ ಸರ್.
ಡೂಪ್ಲಿಕೇಟ್ದು
ಇಂಥ ಒಂದು ಸೌತ್ ಕರ್ನಾಟಕದಲ್ಲಿ ಯಾವುದೇ ತರ ಆಸ್ಪತ್ರೆ ಕೊಡ್ತಾ ಇಲ್ಲ.
ಹಂಡ್ರೆಡ್ ಪರ್ಸೆಂಟು ಇದು
ಅಂದ್ರೆ ಅಂದ್ರೆ ಸರ್, ಅಂದ್ರೆ ನಮ್ಮ ನಮ್ಮ ಉತ್ತರ ಕನ್ನಡದಲ್ಲಿ ತಿಳುವಳಿಕೆ ಇಲ್ಲ ಅಂತ ಅರ್ಥನಾ ಹೇಗೆ ಸರ್?
ಇಲ್ಲ. ಉತ್ತರ ಕರ್ನಾಟಕ ಜನರಿಗೆ ಇವರು ಏನಪ್ಪ ಅಂತಂದ್ರೆ ಸುಮಾರು ಬಹಳ ವರ್ಷಗಳಿಂದ ಇದೇ ಥರ ಮಾಡ್ಕೋತಾ ಬಂದಿದ್ದು. ಈ ಭಾಗಕ್ಕೆ ಏನು ಧೀಮಂತ ನಾಯಕರದಾರೆ, ಅವರದೇ ಆದ ಒಂದು ಆಶೀರ್ವಾದದಿಂದ ಇವರೆಲ್ಲ ಇಷ್ಟು ನಾಟಕ ಮಾಡ್ತಿರೋದು. ಅದರಲ್ಲಿ ಏನಪ್ಪ ಅಂತಂದ್ರೆ ಎಲ್ಲರ ಕಮಿಷನ್ ಹೋಗ್ತದ, ಎಲ್ಲರ ಮನೆ ನಡೀತದ ಅಂತ ಹೇಳಿ ಅವರು ಇಂಥವ್ರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ.
ಸರ್ ಈ.